ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಯರೇಹಂಚಿನಾಳದಲ್ಲಿ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳಗಿ ಹಿನ್ನೆಲೆಯಲ್ಲಿ ನೂತನ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಧಿಕಾರಿಯಾಗಿ ಅಬ್ದುಲ್ ರೆಹಮಾನ್ ಇಟ್ಕಿ ಹೂಗುಚ್ಛ ನೀಡುವ ಮೂಲಕ ಅಧಿಕಾರ ಸ್ವೀಕಾರ ಮಾಡಿದರು. ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಅಧಿಕಾರಿಯಾಗಿ ಕೊಪ್ಪಳದ ಯರೇಹಂಚಿನಾಳ ಗ್ರಾಮದಲ್ಲಿ ಸೋಮವಾರ ದಿವಸ ಬೆಳಗ್ಗೆ ಅಧಿಕಾರ ಸ್ವೀಕರಿಸಿದ ಅಬ್ದುಲ್ ರೆಹಮಾನ್ ಇಟ್ಗಿ ತಮ್ಮ ಕಾರ್ಯಕೆಲಸಗಳನ್ನು ಮುಂದುವರಿಸಿದರು. 30-8-1980 ಸಾಲಿನಲ್ಲಿ ಶಿವಣ್ಣ ಶಾಂತಪ್ಪ ಯಾಳಗಿ ಅಧಿಕಾರಾವಧಿಯಲ್ಲಿ 45 ವರ್ಷದ ಕಾಲ ಯರೇಹಂಚಿನಾಳ ಗ್ರಾಮದಲ್ಲಿ ಪೂರ್ಣ ಅಧಿಕಾರದ ನಿಷ್ಠೆಯಿಂದ ತಮ್ಮ ಸ್ವಂತ ಮನೆಯಲ್ಲಿ ಸರ್ಕಾರದ ಯಾವುದೇ ಮನೆ ಬಾಡಿಗೆ ಹಣ ಪಡೆಯದೆ ಭಾರತ ದೇಶ ಸೇವೆಯಂತೆ ಅಂಚೆ ಕಚೇರಿಯಲ್ಲಿ ಕೇಂದ್ರ ಸರ್ಕಾರದ ಕೆಲಸ ದೇವರ ಕೆಲಸವೆಂದು 45 ವರ್ಷದ ಕಾಲ ಅಧಿಕಾರವನ್ನು ಇಲ್ಲಿವರೆಗೂ ಸಲ್ಲಿಸಿದ್ದಾರೆ. ಸರ್ಕಾರದ ಆದೇಶದಂತೆ ವಯೋಮಿತಿ ಪ್ರಕಾರ 30-8-2025ರಂದು ನಿವೃತ್ತಿ ಹೊಂದಿದ ಯರೇಹಂಚಿನಾಳ ಗ್ರಾಮದ ಅಂಚೆ ಕಚೇರಿ ಪೋಸ್ಟ್ ಮಾಸ್ಟರ್ ಶಿವಣ್ಣ ಶಾಂತಪ್ಪ ಯಾಗಿಯವರಿಗೆ ಕೊಪ್ಪಳ ಜಿಲ್ಲಾ ಅಂಚೆ ಕಚೇರಿಯ ಎಸ್ಒ ಅಧಿಕಾರಿಯ ಸಿಬ್ಬಂದಿ ವರ್ಗಗಳಿಂದ ನಿವೃತ್ತರಾದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಶಾಂತಪ್ಪ ಯಾಗಿರವರಿಗೆ ಶನಿವಾರ ದಿವಸ ಅವರ ಸ್ವಂತ ಮನೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಹೌದು, ಯರೇಹಂಚಿನಾಳ ಗ್ರಾಮದಲ್ಲಿ ಇಷ್ಟು ವರ್ಷವಾದರೂ ಒಂದು ಪೋಸ್ಟ್ ಆಫೀಸ್ ಇಲ್ಲ. ಕೂಡಲೇ ಗ್ರಾಮಕ್ಕೆ ಪೋಸ್ಟ್ ಆಫೀಸ್ ಮಂಜೂರು ಮಾಡಿಕೊಡಲು ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದ್ದೆ. ಆದರೂ ಕೂಡ ಕೊಪ್ಪಳ ಜಿಲ್ಲಾ ಅಂಚೆ ಇಲಾಖೆಯಿಂದ ಪೋಸ್ಟ್ ಆಫೀಸ್ ಮಂಜೂರು ಮಾಡಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಂಚೆ ಇಲಾಖೆಯ ಮೇಲ್ವರ್ಸರ್ ಮೊಹಮ್ಮದ್ ಹುಸೇನ್, ನಿವೃತ್ತಿ ಮುಖ್ಯೋಪಾಧ್ಯಾಯರಾದ ಶಿವಣ್ಣ ಈಶಪ್ಪ ಯಾಗಿ, ಪತ್ರಪ್ಪ ಕಂತರ್, ಬಸವರಾಜ್ ಪುಣ್ಯದ್, ಕೊಪ್ಪಳ ಜಿಲ್ಲೆಯ ನೌಕರ ಸಂಘದ ಅಧ್ಯಕ್ಷರಾದ ಅಶೋಕ್ ಮಾಳೆಕೊಪ್ಪ, ಇಟಗಿ ಪೋಸ್ಟ್ ಮಾಸ್ಟರ್ ನೀಲಕಂಠಯ್ಯ ದಾಂಪುರ್, ಶಿವಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ.
ಗ್ರಾಮಕ್ಕೆ ಅದೊಂದು ಆಫೀಸ್ ಬೇಕು, ಏನು ನಮ್ಗೆ ಪೋಸ್ಟ್ ಆಫೀಸ್ ಬೇಕಂತ ನಾನು ರಾಯರೆಡ್ಡಿ ಅವ್ರಿಗೆ ಮನವಿ ಮಾಡಿದ್ದೀನಿ. ಆದರೆ ನಿಮಗೆ ಇವತ್ತು ಇಲಾಖೆಯವ್ರು ಬಂದಿರಿ, ಇಲಾಖೆ ಬಂದು ಈ ವೇದಿಕೆ ಮೂಲಕ ನಾನು ಒಂದು ಆಫೀಸ್ ನಿಮ್ಮ ಇದ್ರೊಳಗಿಂದ ನಿಮ್ಮ ಮೇಲಾಧಿಕಾರಿ ಗಮನ ಕೊಟ್ಟು ಅದನ್ನೊಂದು ಆಫೀಸ್ ಮಾಡ್ಸೋಂಥ ವ್ಯವಸ್ಥೆ ಆಗಲಿ ಅಂತ ನಾನು ಹೇಳ್ಬೋದು. ಇವತ್ತು ಏನಾಗುತ್ತೆ ಅಂದರೆ, ಇವತ್ತೇನೇ ಇವತ್ತು ಮನೆ ಕಾರ್ಯಕ್ಕೆ ಏನೋ ಎಲ್ಲವೂ ನಡೆಸಿದ್ರು, ಏನೋ ಒಂದು ನಡೀತು. ಈಗ ಹೊರಗೆ ಒಂದು ಆಫೀಸು ಇಲ್ದನ
ರಾಜ್ಯ ಉಪಾಧ್ಯಕ್ಷರು ರೈತ ಸಂಘದ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ರುದ್ರೇಶ್ ಕೋಳೂರವರು ಇವತ್ತೇನಪ್ಪ ಅಂದ್ರೆ ಈ ತಾಲೂಕಿನಾಗ ಹೆಸರುವಾಸಿ ಅಂತ ಯೂಟ್ಯೂಬ್ನಾಗ ಅಂತ ಇರ್ತ ಅಂತ ಇವತ್ತು ಯಲಂಚ ಗ್ರಾಮದಾಗ ಹುಟ್ಟ್ಯಾನಂದ್ರ ಈ ಗ್ರಾಮನ ಪುಣ್ಯವಂತರು. ಯಾಕಂದ್ರೆ ರೊಕ್ಕ ಕೊಡ್ಸಿನ ಹುಟ್ಟೋನೋ ದೇವ್ರಿಗೆ ಗೊತ್ತು, ಆದ್ರ ಪ್ರಚಲಿತ ವಿದ್ಯಮಾನಗಳಲ್ಲಿ ಆತ ಇರ್ತಾರೆ, ಮುಂಚೂಣಿಯಲ್ಲಿ ಇರ್ತಾರ. ಅದಕ್ಕೆ ನಾವು ಯಾವಾಗ ಆಸೆ ಪಡ್ತಿರ್ತೀವಿ. ನಮ್ಮ ಕಡೆ ಮಾಡಿ ನೋಡಿ ಬರೀ ಯಲಂಚಾಳ ಬರ್ತಾರೋ ಹಳ್ಳಿನೋ ಈ ಊರು ಅಂತಿರ್ತೀವಿ, ಇರ್ಲಿಲ್ಲ ಆಸೆ. ಏನಪ್ಪ ಒಳ್ಳೆ ಸಕ್ರಿಯ ಕಾರ್ಯಕರ್ತ, ಏನಪ್ಪ ಆತ್ಮ ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟಾನ, ತಮ್ಮ ದುಡಿತಾನ, ಮಕ್ಳು ಎಲ್ಲ ರೂಸು ಕೂಡಿದಾರ, ಚಂದ ಅದಾರ. ಇವತ್ತು ಆತ ಏನಪ್ಪ ಸಾರ್ವಜನಿಕವಾಗಿ ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನ. ಆತಗೆ ದೇವರು ಬಹಳ ಆರೋಗ್ಯ ಕೊಡ್ಲಂತನ ಈ ವೇದಿಕೆ ಮೂಲಕ ನಾವು ವಿನಂತಿಸುತ್ತಾ ಇವತ್ತು ಅಂಥವ್ರನ್ನ ಈ ಗ್ರಾಮ ಪಡೆದತ್ತಲ್ಲ ಅದು ಮುಖ್ಯ. ಅದಕ್ಕೆ ನಿಸ್ವಾರ್ಥ ಸೇವೆ, ಯಾರ ಕಡೆಯಿಂದ ನಾವು 10 ರೂಪಾಯಿ ಇಸ್ಕೊಳಲ್ಲ, ಏನಿಲ್ಲ, ಸ್ವಂತ ಇಚ್ಛೆ ಎಲ್ಲ ರಿಜಿಸ್ಟರ್ ಮಾಡ್ತದೆ. ಏನು ಮರಗೆ ಅಂತ ನಾನಾ ಬೇದಿನ ಎಷ್ಟೋ ಬೇರೆ ಎಲ್ಲಿ ಎಲ್ಲಿ ಅದು ಎಲ್ಲೇ ಬರ್ತಾ ಎಲ್ಲೇ ಹೋಗುತ್ತೆ, ಯಾಕೆ ತಿರ್ಗಿಸ್ಕೊತದೆ ಅಂತ ಒಂದು ನಿಸ್ವಾರ್ಥ ಸೇವೆ ಮನುಷ್ಯ ಇವತ್ತು ಈ ಗ್ರಾಮ ಪಡೆದತ್ತ. ಆ ಗ್ರಾಮದಾಗ ಇವತ್ತು ಆತನ ವಿಶೇಷವಾಗಿ ನಮ್ಮ ಯಾರಿಗೆ ಅವರು ಆಹ್ವಾನ ಕೊಟ್ಟರಂದ್ರೆ ಅದು ನಮ್ಮ ಪುಣ್ಯ. ರೈತ ಸಂಘದಿಂದ ಅವರು ಕೂಡ ಶಿವಣ್ಣರ ಬಗ್ಗೆ ಒಂದು ಎರಡು ತಮ್ಮ ಅನಿಸಿಕೆಗಳನ್ನ ಹೇಳಬೇಕಾಗಿ.
ಬಗ್ಗದೆ ಅದನ್ನೇನಾಗತ್ತಂದ್ರೆ ನಾನು ನೇರವಾಗಿ ಬರ್ಬೇಕು, ನಿಮ್ಮ ಹೆಬ್ಬಟ್ಟು ಇಡ್ಬೇಕು, ನನಗೆ ನೇರವಾಗಿ ಕ್ಯಾಂಡಿಡೇಟ್ ಬೇಕು, ಆ ಕ್ಯಾಂಡಿಡೇಟ್ಗೆ ಅಷ್ಟೇ ದುಡ್ಡು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದರು. ಆ ವಿಚಾರದಾಗ ಆ ಸಂದರ್ಭದೊಳಗೆ ಆ ಅಷ್ಟು ಕಷ್ಟದೊಳಗೆ ಪಾರ ಬಂದಾರಂದ್ರೆ Shivanna sir Yalage sir post master ಅಂತ ನಾ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ವೇದಿಕೆ ಮೂಲಕ. ಯಾಕಂದರೆ ನಮ್ಮ ಅಷ್ಟು ಊರು ಒಳ್ಳೆಯವರು ಇರ್ತಾರೆ, 10 ಮಂದಿ ಕೆಟ್ಟವರು ಇರ್ತಾರೆ. ಆ ಕೆಟ್ಟವ್ರ ಮಧ್ಯದಲ್ಲಿ ಮುನ್ನುಗ್ಗೋದು ಕಷ್ಟ ಇತ್ತು. ಅಂಥ ಕಷ್ಟ ಕಾಲದಲ್ಲೇ ನನ್ನ ಡ್ಯೂಟಿಯನ್ನು ನಾನೇ ಮಾಡವ, ಏನಾರು ಮಾಡ್ಕ್ಯಾರ ಅನ್ನೋ ಸಂದರ್ಭದಲ್ಲಿ ಇಂಥ ಊರ್ದಾಗ ಒಳಗೆ ಒಂದು ಎಲ್ಲರಿಗೆ ಒಂದು ಏನೋ ಒಂದು ಫೋನ್ ಮುಖಾಂತರ ಯಾವುದೋ ಒಂದು ಪೋಸ್ಟ್ ಅಂಚೆ ಕಚೇರಿ ಪೋಸ್ಟ್ ಬಂದ್ರು ಅವ್ರಿಗೆ ನೇರವಾಗಿ ಅವ್ರು ತಲುಪುವಂಥ ವಿಚಾರ ಅವ್ರ ಕಾರ್ಯ ಕೆಲಸಗಳನ್ನು ಮಾಡ್ಯಾರ. ಅವ್ರಿಗಿನ್ನೂ ದೇವ್ರಿಗೆ ಏನು ಎಷ್ಟಪ್ಪ 45 ವರ್ಷ ಸೇವೆ ಸಲ್ಲಿಸ್ಯಾರ ಅಂದ್ರೂ ನನ್ನ ಅನಿಸಿಕೆ ಅವ್ರ ಡ್ಯೂಟಿ ಮಾಡೋ ಲೆಕ್ಕಕ್ಕೆ ನನಗೆ ಕಡಿಮೆ ಆಗುತ್ತೆ. ಇನ್ನೂ ಒಂದು 10-15 ವರ್ಷ ಯಾಕೆ ಅವ್ರಿಗೆ ಡ್ಯೂಟಿ ಕೊಡಬಾರ್ದು ಅಂತ ನನ್ನ ಇದ್ರ ಮ್ಯಾಗ ಬಂದಿತ್ತು. ಏನೋ ಅವ್ರ ಇದ್ರೊಳಗೆ ಇನ್ನೂ ಅಂಚೆ ಇಲಾಖೆ ಒಳಗೆ ಅದೇನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಯಾರೋ ಒಂದು ವಿದ್ಯಾವಂತರಿದ್ರು ಅವ್ರಿಗೆ ಅವ್ರ ಪರವಾಗಿ ಅವ್ರಿಗೆ ಕೊಡೋಕ್ಕೂ ಇನ್ನೂ ಮುಂದೆ ಅದ್ರ ಕಾಲಾವಕಾಶ ಐತಿ. ಅವ್ರು ಮಾಡ್ತು ಅಂದ್ರೆ ಇನ್ನೂ ಮುಂದೆ ಕೊಡ್ಬೋದು, ಮುಂದೆ ಅವ್ರು ಹೇಳ್ಕೊಂಡು ಗೈಡೆನ್ಸ್ ಕೊಟ್ರೆ ಮುಂದೆ ಅವ್ರು ಮುಂದೆ ಒಯ್ತಾರ ಅನ್ನೋದು ನಂದು ಶಕ್ತಿ ಐತಿ, ಧೈರ್ಯನೂ ಐತಿ. ಈಗ ಇನ್ನೊಂದು ಏನಾಗುತ್ತಂದ್ರೆ ಇನ್ನು ಒಂದು ಕೆಲಸ ನಿಮ್ಮ ಪೋಸ್ಟ್ ಇಲಾಖೆಲಿಂದ ಎಲ್ಲ ಕಚೇರಿ ಆಗ್ಬೇಕಾಗಿತ್ತು. ಅಂಥದ್ದು ಸ್ವಂತವ್ರ ಮನೆಯಲ್ಲೇ ಆ ಕಚೇರಿ ನಡೆಸಿ ಆ ಕಾರ್ಯಗಳನ್ನು ಅವ್ರು ಕೈಗೊಂಡಾರಂದ್ರೆ, ಯಾಕಂದ್ರೆ ಇನ್ನೊಂದು ಮನ್ಯಾಗ ನೀನು ಏನಿದ್ರು ಒಂದು ಹೆಣ್ಮಕ್ಳು ಆಯ್ತು, ಏನೋ ಒಂದು ಫ್ಯಾಮ್ಲಿ ಆಯ್ತು, ಏನೇ ಇದ್ರು ನೀನು ಹೊರಗೆ ಕಚೇರಿ ಮಾಡ್ಕೊಂಡು ನಿನ್ನ ಕೆಲಸ ನಿರ್ವಹಿಸ್ದೆ, ನಿನ್ನ ಕೆಲಸ ಹೊರಗೆ ಮುಗ್ಸ್ಕೊಂಡು ಮನೆಗೆ ಬಾ ಅಂತಾರಂದ್ರೆ ಅವರು ಫ್ಯಾಮ್ಲಿ ಸಮೇತಿಗೆ ನಾನು ಅವ್ರ ಪರವಾಗಿ ನಾ ಫ್ಯಾಮ್ಲಿ ಸಮೇತಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ ಅಂತ ಹೇಳಿ.
ಅದು ಕಾರಣ ಅಷ್ಟೇ ಅಲ್ರಿ, ಯಾವುದೇ ಒಂದು.
ನಿವೃತ್ತಿ 65 ವರ್ಷದ ವಯೋನಿವೃತ್ತಿಯನ್ನು ಹೊಂದಲಿದ್ದಾರೆ. ನಮ್ಮ ಅಂಚೆ ಇಲಾಖೆಯಲ್ಲಿ ಸುಮಾರು ತಮ್ಮ 65 ವಯಸ್ಸಿನವರೆಗೂ ತಮ್ಮ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ನಮ್ಮ ಅಂಚೆ ಇಲಾಖೆಗೂ ಮತ್ತು ಈ ಒಂದು ಗ್ರಾಮಕ್ಕೂ ಒಂದು ಒಳ್ಳೆಯ ಗೌರವವನ್ನು ತಂದಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀವಿ. ಯಾಕಂದ್ರೆ ಅವರು ಒಳ್ಳೆ ರೀತಿ ನಮ್ಮ ಡಿಪಾರ್ಟ್ಮೆಂಟ್ಗಾಯ್ತು, ಇಲ್ಲಿ ಒಂದು ಜನರಿಗಾಯ್ತು ಒಳ್ಳೆ ರೀತಿ ಸಹಕಾರ ಕೊಟ್ಟು ಒಂದು ಮಗುವಿನ ಸ್ವಭಾವದಂಥ ವ್ಯಕ್ತಿಗಳವರು. ಯಾಕಂದ್ರೆ ಜಾಸ್ತಿ ಯಾರು ಕೊಟ್ಟ ಜಗಳ, ಆಮೇಲೆ ಒರಟು ಸ್ವಭಾವ, ಆಮೇಲೆ ಜಾಸ್ತಿ ಉದ್ಯೋಗಕ್ಕೊಳಗಾಗಿ ಸಿಟ್ಟಿನಿಂದ ಮಾತಾಡೋದು ಅಂತ ಯಾವುದಂತ ಸ್ವಭಾವನ ಅವ್ರ ನಾನು ಕಂಡಂತ ಅವ್ರು ಇನ್ನೂವರೆಗೆ ಯಾವುದೇ ರೀತಿ ಆ ರೀತಿ ಸ್ವಭಾವನ ಹೊಂದಿಲ್ಲ. ಜನರ ಜೊತೆ ಒಳ್ಳೆಯ ಒಂದು ಭಾವನೆ ಇಟ್ಕೊಂಡು ಯಾವುದೇ ಒಂದು ಫಂಕ್ಷನ್ ಇರಲಿ ಪೋಸ್ಟ್ ಮಾಸ್ಟರ್ ಕರ್ಯಪ್ಪ ಊರಾಗ ಅನ್ನುವಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬಂದಂಥ ಯಾಳಗಿ ಸರ್ ಅವರು ಈ ಒಂದು ನಮ್ಮ ಅಂಚೆ ಇಲಾಖೆಗೂ ಕೂಡ ಅವರು ಒಳ್ಳೆಯ ರೀತಿಯ ಸೇವೆ ಸಲ್ಲಿಸ್ಯಾರ. ಅದೇ ಉದ್ದೇಶದಿಂದ ನಮ್ಮ ಇವತ್ತು ಕೊಪ್ಪಳ ಅಂಚೆ ನಿರೀಕ್ಷಕರ ಕಾರ್ಯಾಲಯದಿಂದ ಮೊಹಮ್ಮದ್ ಹುಸೇನ್ ಸರ್ ಅಂತೇಳಿ ಅವರು ಈ ಒಂದು ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಮ್ಮ ಕೊಪ್ಪಳ ಡಿವಿಷನ್ ವತಿಯಿಂದ ಆಗಮಿಸ್ಯಾರ. ಅವರು ಕೂಡ ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯ ಸಹಕಾರ ಕೊಟ್ಟು ಮುಂದೆ ಬರುವಂತ ನಾವು ಯಾವುದೇ ಇಲ್ಲಿ ಪೋಸ್ಟ್ ಮಾಸ್ಟರ್ ಆಗಲಿ, BPM ಆಗಲಿ ಅವ್ರು ಬಂದರೂ ಕೂಡ ನಾವು ಅವ್ರಿಗೆ ಒಳ್ಳೆ ರೀತಿ ಸಹಕಾರ ಕೊಟ್ಟು ಅವರು ಈ ಒಂದು ಊರೊಳಗೆ ಒಳ್ಳೆ ರೀತಿ ಅಂಚೆ ಇಲಾಖೆ ಒಳಗೆ ಯಾವುದೇ ಯೋಜನೆ ಬಂದರೂ ಕೂಡ ಆ ಯೋಜನೆಯನ್ನು ಯಶಸ್ವಿ ಆಗಕ್ಕೆ ನಾ ಕೈ ಜೋಡಿಸ್ತೀನಿ ಅಂತ ಅವ್ರಿಗೆ ಹೇಳ್ಯಾರಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಈ ಹಳೆ ಪೋಸ್ಟ್ ಮಾಸ್ಟರ್ಗೆ ಇರುವಂತ ನಂಬಿಕೆ ಹೊಸದಾಗಿ ಬಂದವ್ರಿಗೆ ಇರೋದಿಲ್ಲ. ಒಂದ್ ವರ್ಷ ಬೇಕು ನಿಕ್ಕೆ ಟೈಮಿಂಗ್ ಬೇಕಂದ್ರೆ ಜನರ ಜೊತೆ ಹೊಂದಾಣ್ಕೊಳಕ. ಅದಕ್ಕೆ ಹಳೆ ಪೋಸ್ಟ್ ಮಾಸ್ಟರ್ ಏನ್ ಹೇಳ್ತಾರೋ ಅದನ್ನ ಜನರು ಕೇಳುವಂತ ಸ್ಥಿತಿಯಲ್ಲಿ ಇರ್ತಾರ. ಅದಕ್ಕೆ ದಯವಿಟ್ಟು ನಮ್ಮ ಯಾಳಗಿ ಸರ್ ಅವರು ಈ ಒಂದು ನಮ್ಮ ಮುಂದೆ ಬರುವಂತ ಯಾವುದೇ ಯೋಜನೆ ಇದ್ರೂ ಕೂಡ ಅದಕ್ಕೆ ಅವ್ರು ಒಳ್ಳೆ ರೀತಿ ಸಹಕಾರ ಕೊಟ್ಟು ಆ BPM ಊರಾಗ ಕರ್ಕೊಂಡು ಅಡ್ಡಾಡಿ ಅವ್ರಿಗೆ ಗೊತ್ತಲ್ಲ ಅಂದ್ರೆ ಕೂಡ ಒಂದ್ 50 ಅಕೌಂಟ್ ಆಗಲ್ಲ ಅಂದ್ರೆ ಕೂಡ ಒಂದು 10 ಅಕೌಂಟ್ ಮಾಡಿಸಿ ಒಂದು ನಮ್ಮ ಅಂಚೆ ಇಲಾಖೆಯನ್ನ ಇನ್ನೂ ಹೆಚ್ಚಿನ ರೀತಿಯೊಳಗೆ ಯರೇಹಂಚಿನಾಳ ಗ್ರಾಮದೊಳಗೆ ಬೆಳೆಯುವಂತ ಸಹಕಾರವನ್ನು ಕೊಡ್ಲಿ ಅಂತ ಅವರಲ್ಲಿ ಕೇಳ್ಕೊಳ್ತಾ ಈ ಒಂದು
45 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಇಲಾಖೆಗೆ ಕೊಟ್ಟಿದ್ದಾರೆ. ನಮ್ಮ ಸಹೋದರನಿಗೆ ಏನು ಅಂತಂದ್ರೆ ಇದನ್ನ ಬಿಟ್ಟು ಬೇರೆ ಉದ್ಯೋಗನೇ ಇಲ್ಲ.
ಪೋಸ್ಟ್
ಇವತ್ತ ನಮ್ಮ ಬಂಧು ಬಳಗದೊಳಗೆ ಯಾವುದಾದ್ರೂ ಲಗ್ನ ಅಥವಾ ಸತ್ತರು ಇಂಥವು ಅದಾರ ಅಂತಂದ್ರೆ, ಇಲ್ಲಪ್ಪ ನನ್ನ ಪೋಸ್ಟಿನ ಡ್ಯೂಟಿ ಐತಿ ಅಂತ ಹೇಳಿ ಹೆಣ್ಮಕ್ಳ ಮೇಲೆ ಮುಗಿಸ್ಬಿಡ್ತದ್ನ ಹೊರತಾಗಿ ಎಂದೂ ಈ ಇಲಾಖೆಗೆ ಅನ್ಯಾಯ ಮಾಡಿ ಇಲಾಖೆಗೆ ದ್ರೋಹ ಬಗೆದು ತನ್ನ ಸ್ವಂತ ಕೆಲಸಕ್ಕಂತೂ ತನ್ನ ಜೀವನದೊಳಗನ ಬಳಸಿಲ್ಲ.
ಇರೋದು ಹಂಗೈತಮ್ಮ.
ಆಮೇಲೆ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಅದು ಹುಟ್ಟಿದಾಗಲೇ ಹೂವಿನ ಕಾಶಿ ಅಂತಾರಲ್ಲ, ಮೊದಲು ಮಲ್ಲಿಗೇರಿ ಒಳಗೆ ನಮ್ಮ ಚಿಕ್ಕಪ್ಪ ಡ್ಯೂಟಿ ಮಾಡ್ತಿದ್ರು. ಅವಾಗ ಅವರು ಸಹಿತ ಪೋಸ್ಟ್ ಮಾಡ್ತಿದ್ರು. ಹೆಚ್ಚು ಆ ಪೋಸ್ಟ್ ಮಾಡ್ತಿದ್ರು ಅಂತಂದ್ರೆ ಅದನ್ನಷ್ಟು ಈತನ ನಿಭಾಯಿಸ್ತಿದ್ರು ಚಿಕ್ಕ ವಯಸ್ಸಿನಲ್ಲಿನ.
ಹೌದು.
ಹಿಂಗಾಗಿ ಆತ ಏನಾಗ್ಬಿಟ್ಟೈತಿ ಅಂದ್ರ ರಕ್ತಗತ ಆಗಿಬಿಟ್ಟೈತಿ ಡ್ಯೂಟಿ.
ಅದು ಹೇಳ್ತಾರೆ ಒಂದು ಮಾತು ಏನು ಅಂತಂದ್ರೆ, "Do your duty, that is your beauty" ಅಂತ ಹೇಳ್ತಾರೆ. ಯಾವನು ತನ್ನ ಕರ್ತವ್ಯದಲ್ಲಿ ನಿರತನಾಗಿರ್ತಾನ, ಅದೇ ಅವನಿಗೆ ಸೌಂದರ್ಯ ಅಂತ ಹೇಳ್ತದೆ. ಹಂಗ ತನ್ನನ್ನು ತಾನು ಕರ್ತವ್ಯದಲ್ಲಿನ ಆತ ಲೀನ ಆಗಿಬಿಟ್ಟಿದ್ದ. ಇವತ್ತು 45 ವರ್ಷಗಳು, ಅದು ಏನು ಅಂತಂದ್ರೆ ಕೇಂದ್ರ ಸರ್ಕಾರದ ಇಲಾಖೆಯೊಳಗೆ ನೌಕರಿ ಮಾಡ್ತಕ್ಕಂಥದ್ದು ಅಂತಂದ್ರೆ ಅಷ್ಟು ಸರಳ ಅಲ್ಲ. ಇನ್ನೂ ಬೇರೆ ಬೇರೆ ಆಗಿರ್ತಕ್ಕಂಥ ಇಲಾಖೆಗಳು ಅದಾವ, ನಡಿಬೋದು. ಆದ್ರೆ ಕೇಂದ್ರ ಸರ್ಕಾರದೊಳಗ ಇಷ್ಟೊಂದು ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಾರ್ದು ಹಗಲು ಇರುಳು ತನ್ನ ಜೀವನವನ್ನು ಅದಕ್ಕಾಗಿ ತೀರ್ಬಿಟ್ಟನಂತ. ಅದಕ್ಕೆ ನಾನು ಕೇಳ್ತಿದ್ದೆ, ಮರೆಯ ನಾವು ನಿವೃತ್ತಿಯಾಗಿ ಇಷ್ಟಿದಾದ್ವಿ, ಯಾವಾಗ ಮುಗಿತೈತೆ ಮರೆಯ ನಿಂದು, ಏನ್ ಡ್ಯೂಟಿ ಇದು ಅಂತಿದ್ದೆ ನಾನು. ಏ ಮತ್ತೆ ಮಾಡ್ಬೇಕಲ್ಲ ಅಂತಿದ್ದ. ಅದಕ್ಕೆ ಇಲಾಖೆ ಏನು ಅಂತಂದ್ರೆ, ಇಲಾಖೆ ಒಬ್ಬ ತಾಯಿ ಇದ್ದಂಗ. ನಾವು ಯಾವಾಗಲೂ ಇಲಾಖೆಗೆ ಧನ್ಯವಾದಗಳನ್ನು ಹೇಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಧನ್ಯವಾದ, ನಾವು ನಮ್ಮ ಕರ್ತವ್ಯ ಅದು.
ಕೇಂದ್ರ ಬಿಂದುವಾದಂಥ ನಮ್ಮ ಶಿವಣ್ಣ ಯಾಳಗಿ ಸರ್ ಅವರ ನಿವೃತ್ತಿ ಸಮಾರಂಭ ನಾವು ಗ್ರ್ಯಾಂಡಾಗಿ ಮಾಡ್ಬೇಕನ್ನೋದು ನಮ್ಮದು ಉದ್ದೇಶ ಇತ್ತು. ಬಟ್ ಅವರ ಒಂದು ಸಲಹೆಯ ಮೇರೆಗೆ ಇಲ್ಲೇ ಮಾಡ್ಬೇಕಂತ, ಅವರು ಇಲ್ಲೇ ಮಾಡ್ರಿ ಅನ್ನೋದಕ್ಕೆ ಇಲ್ಲೇ ಮಾಡಿದ್ವಿ. ಬಟ್ ನಾವು ಯಶೋದಾಗ ಮಾಡ್ಬೇಕನ್ನೋದು ನಮ್ದು ಭಾಳ ಇಚ್ಛೆ ಇತ್ತು, ಅಲ್ಲೇ ಮಾಡೋಣ ಅಂತ ಹೇಳಿ. ಈಗ ಅವ್ರ ಬಗ್ಗೆ ಹೇಳ್ಬೇಕಂದ್ರ, ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ನೌಕರಿ ಮಾಡಿದವ್ರು ಅಂದ್ರೆ ನಮ್ಮ ಶಿವಣ್ಣ. ಒಂದು ಲೆಟರ್ ಪೆಂಡಿಂಗ್ ಇರ್ತಿದ್ದಿಲ್ಲ. ಒಟ್ಟು ಯಾವುದೇ ರೀತಿ ಕೆಲಸಗಳು ಅವ್ರದ್ದು ಒಂದು ಪೆಂಡಿಂಗ್ ಇರ್ತಿದ್ದಿಲ್ಲ. ನಾನು ಇಲ್ಲಿ ಬಂದು ಇಷ್ಟು ವರ್ಷ ಅವ್ರದ್ದು ಎಲ್ಲ ನೋಡಿನಿ, ಒಂದು ತಪ್ಪನ್ನು ಅವರು ನಾನು ಎಲ್ಲಿ ಕಂಡಿಲ್ಲ. ಅಂತ ಸ್ವಭಾವ ಮತ್ತು ಅಂತ ಕೆಲಸಗಾರ. ಈಗ ನಿಜವಾಗಿ ಹೇಳ್ಬೇಕಂದ್ರೆ ಈಗ ಬರುವಂತ ಮುಂದಿನ ಪೀಳಿಗೆ ಅವರು ಒಂದು ಮಾದರಿಯಾಗಿ ಕೆಲಸ ಮಾಡ್ಯಾರ. ನಮ್ಮ ಶಿವಣ್ಣವ್ರ ಆತ, ಅಶೋಕಣ್ಣವ್ರ ಆತ, ಹುಚ್ಚಿರಪ್ಪರು, ಇವರು ವಯಸ್ಸು ದೊಡ್ಡದಾಗಿರ್ಬೋದು, ಇವ್ರ ಕೆಲಸ ಏನೈತಲ್ಲ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡ್ಯಾರ ಇವರು. ಮುಂದೆ ಇವು ನಮ್ಮ ಯುವಕರು ನಿನಗೆ ಇಲಾಖೆಗೆ ಬರ್ತಾರ, ಇವ್ರಿಗೊಂದು ನಿಜವಾಗ್ಲೂ ಇವರು ಮಾದರಿಯಾಗಿ ಕೆಲಸ ಮಾಡ್ಯಾರ. ಇವ್ರು ಯಾವುದೇ ಕೆಲಸದೊಳಗೆ ನೋಡ್ರಿ ಒಂದು ತಪ್ಪುಗಳು ಇಲ್ಲ. ಅಂದ್ರೆ ಡಿಪಾರ್ಟ್ಮೆಂಟ್ಗೆ ಅಷ್ಟು ಅರ್ಥ ಬಿಟ್ಟಾರ ಅವರು. ನಮ್ಗ ಅವ್ರು ಇದು ಹೇಳ್ತಿದ್ರು ಹಿಂಗಲ್ಲ ಹಿಂಗ್ರಿ ಅಂತ ಹೇಳಿ. ಅಂದ್ರೆ ಅಷ್ಟು ಡಿಪಾರ್ಟ್ಮೆಂಟ್ ಬಗ್ಗೆ ತಿಳ್ಕೊಂಡು ಯಾವುದೂ ತಪ್ಪಿಲ್ದಂಗೆ ಕೆಲಸ ಮಾಡಿ ಇಷ್ಟು 45 ವರ್ಷ ಈ ಕಾಲದಾಗ ಸರ್ವಿಸ್ ಮಾಡ್ಬೇಕಂದ್ರೆ ಅಷ್ಟು ಹಗರಿಲ್ಲ. ಈಗ ಏನ್ ಟೆಕ್ನಿಕಲ್ ಇಶ್ಯೂ ಒಳಗ ಅವ್ರಿಗೆ ಸ್ವಲ್ಪ ತೊಂದರೆ ಆಗಿರ್ಬೋದು ಮೊಬೈಲ್ ಬಂದ ಮೇಲೆ. ಬಟ್ ಅದಕ್ಕಿಂತ ಮುಂಚೆ ಅವ್ರದ್ದು ಒಂದು ಕೆಲಸ ನೋಡ್ರಿ, ಬಹಳಷ್ಟು ಕೆಲಸಗಳನ್ನು ಮಾಡ್ಯಾರ ಅವರು. ಈಗ ಮೊಬೈಲ್ ಬಂದ ಮೇಲೆ ಅದು ಮತ್ತು ಸ್ವಾಭಾವಿಕವಾಗಿ ಅದು ನಮ್ಗೆ ಗೊತ್ತಿಲ್ಲ. ಅದು ಈಗ ನಮಗೂ ಅದ್ರ ಬಗ್ಗೆ ಕಂಪ್ಯೂಟರ್ ಟೆಕ್ನಾಲಜಿ ಆತು ಅದು ಆತು ಅದ್ರ ಗೊತ್ತಿರಕ್ಕಿಲ್ಲ. ಬಟ್ ಇವ್ರು ಹಿರಿಯವರಾದಂಥವ್ರು ನಿಜವಾಗ್ಲೂ ಇವ್ರು ಹಾಕಿದ್ದ ಬುನಾದಿ ಮೇಲೆನ ನಮ್ಮ ಇಲಾಖೆ ಈಗ ಬೆಳಲಿಕ್ಕೆ ಆಧಾರ ಸ್ತಂಭವಾಗಿ ನಿಂತಾರೆ. ಇವರು ಒಳ್ಳೆ ಕೆಲಸಗಾರ ಮಾಡ್ಯಾರ. ದೇವ್ರು ಇವ್ರಿಗೆ ಅದ್ರದ್ದು ಫಲ ಏನೈತಪ್ಪ ಅಂದ್ರೆ ದೇವ್ರು ಇವ್ರಿಗ ಮಕ್ಳ ರೂಪದಾಗ ಕೊಟ್ಟಾನ ಅಷ್ಟೇ, ಮತ್ತೇನಿಲ್ಲ. ಇವ್ರ ಮಕ್ಳು ಇವ್ರಿಗ ಭಾಳ ಇದು ಮಾಡ್ತಾರ. ಇವ್ರ ಮಗನೂ ಒಬ್ರು ಒಳ್ಳೆ ಜಾಬ್ನೊಳ್ಳೆ ಬೆಂಗಳೂರಿನಲ್ಲಿ ಅದಾರ ಅಂತಂತ ಹೇಳಿ ಹೇಳಿದ್ರು. ಅವರು ಮಾತಾಡ್ತಾರೆ ನಮ್ಗೆ ಪ್ರಶಾಂತ್ ಅವರು. ಬಟ್ ಅವ್ರು ಯಾಕೋ ಬಂದಿಲ್ಲ ಈ ಸಲ, ಬಂದಿಲ್ಲ ಅವರು.
ನೈಟ್ ಬರ್ತಾನೆ.
ನಾನು ಅವ್ರಿಗೂ ಮಾತಾಡಿದ್ ಬರ್ರಿ ಅವ್ರು ನಿಮ್ಮ ಅಪ್ಪರದ್ದು ಇದು ಐತೆ ಅಂತ ಹೇಳಿ ಬಂದಿಲ್ಲ. ಇಲ್ಲಿ ದೇವರು ಅವ್ರಿಗೆ ಮುಂದಿನ ಒಂದು ನಿವೃತ್ತಿ ಜೀವನ ಸುಖಮಯವಾಗಿರ್ಲಿ, ದೇವರು ಅವ್ರಿಗೆ ಎಲ್ಲ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಂತ ಎರಡು ಮಾತು.